ಈ ಮುಂಗಾರು ಬೆಳೆಯಾದಂಥ TogariBele ಏನಪ್ಪ ಅಂತಂದ್ರೆ ಅತಿವೃಷ್ಟಿ ಸುಮಾರು ಈ ಸದ್ದು ಹೂವು ಕಾಯಿ ಇಡ್ತಕ್ಕಂಥ ಸಂದರ್ಭ ಈ ಸದ್ದ ಅಂಥ ಸಂದರ್ಭದಾಗ ಅತಿ ಹೆಚ್ಚು ಮಳೆಯಾಗಿ ಬೇರುಗಳೆಲ್ಲ ಒಣಗಿ ಏನಪ್ಪ ಅಂದ್ರೆ ಇವತ್ತಿನ ಎಲ್ಲ ನೆಟೆ ರೋಗ ಬಂದೇನಪ್ಪ ಅಂದ್ರೆ ಎಲ್ಲ ಬೆಳೆ ಸುಮಾರು ನನಗನ್ಸಿದ ಮಟ್ಟಿಗೆ ಒಂದು 40 ಹಿಡ್ಕೊಂಡು 50% ಬೆಳೆ ನಮ್ಮ ಭಾಗದಾಗಿರ್ತಕ್ಕಂಥ TogariBele ನಾಶ ಆಗ್ಯದ. ಅದಕ್ಕಾಗಿ ಸರ್ಕಾರ ಏನಪ್ಪ ಅಂದ್ರೆ ಸರಿಯಾದ ರೀತಿಯಲ್ಲಿ ಸಮೀಕ್ಷೆಯನ್ನು ಮಾಡಿ ಒಂದು ವರದಿಯನ್ನು ಪಡೆದು ಪ್ರತಿ ಎಕರೆಗೆ ಏನಪ್ಪ ಅಂತಂದ್ರೆ 20,000 ರೂಪಾಯಿದಂತೆ ಸರ್ಕಾರ ಪರಿಹಾರ ಕೊಟ್ಟರೆ ರೈತ ಏನು ಇನ್ನೂವರೆಗೂ ಇಲ್ಲಿವರೆಗೂ ಏನು ಬೆಳೆ ಒಂದು ನಿರ್ವಹಣೆ ಮಾಡೋ ಸಲುವಾಗಿ ಏನು ಖರ್ಚು ಮಾಡ್ಯಾನ ಆ ಖರ್ಚು ವೆಚ್ಚ ಭರಿಸಂಥ ಒಂದು ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊತಾ ಇದ್ದೀನಿ.
ಏನು ಮಳೆ ಜಾಸ್ತಿ ಆಗಿ ಆಗಿರ್ಬೇಕಂತೆ.
ಸರ್, ಮಳೆ ಅತಿಯಾಗಿ ಮಳೆ ಆಯಿತು. ಅತಿ ಮಳೆ ನಿಂತೇನಪ್ಪ ಅಂದ್ರೆ ಈಗ ನೆಲ ಒಣಗ್ಲಕ್ಕೆ ಟೈಮೇ ಸಿಗಲಿಲ್ಲ. ಈಗ ಹಸಿ ಇದ್ದಾಗೆ ಮತ್ತೆ ಮಳೆ ಬರೋದು, ನೀರು ನಿಂತು ನಿಂತು ಏನಪ್ಪ ಅಂತಂದ್ರೆ ತೇವಾಂಶ ಜಾಸ್ತಿಯಾಗಿ ಏನಪ್ಪ ಅಂತಂದ್ರೆ ಬೆಳೆ ಸಂಪೂರ್ಣವಾಗಿ 40 ಹಿಡ್ಕೊಂಡು 50% ನಮ್ಮ ಭಾಗದಾಗಿರ್ತಕ್ಕಂಥ ಈಗ ತೆಗ್ಗು ಪ್ರದೇಶದಲ್ಲಿ ಏನು ಬೆಳೆ ಇತ್ತು ಅದು ಸಂಪೂರ್ಣವಾಗಿ ನಾಶ ಆಗ್ಯದ.
ತೇವಾಂಶ.
ಹೀಗಾಗಿ ಏನಪ್ಪ ಅಂದ್ರೆ ಸರ್ಕಾರ ಸರಿಯಾದ ರೀತಿಯಲ್ಲಿ ವರದಿ ಪಡೆದು ಎಷ್ಟು ನಷ್ಟ ಆಗ್ಯದ ಸಂಪೂರ್ಣವಾಗಿ ಒಬ್ಬ ರೈತನೂ ಬಿಡಲಾರ್ದೇ ಸರ್ಕಾರ ಏನಪ್ಪ ಅಂದ್ರೆ ಸರಿಯಾದ ರೀತಿಯಲ್ಲಿ ಒಂದು ಮಾಹಿತಿಯನ್ನು ಪಡೆದೇನಪ್ಪ ಅಂದ್ರೆ ರೈತರು ಎಷ್ಟು ಅದು ಖರ್ಚು ವೆಚ್ಚ ಮಾಡಿದಾರೆ ಅದನ್ನು ಸಂಪೂರ್ಣವಾಗಿ ಭರಿಸಂಥ ಒಂದು ಕೆಲಸ ಒಂದು ಸರ್ಕಾರ ಮಾಡ್ಬೇಕಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊತೇನೆ.
ಎಕರೆ ಹಾಕಿರಿ, ಯಾವ ಊರು, ಏನೇನು ಆಗ್ಯದ ಬೆಳೆ?
ಬೆಳೆ ಏನಾಗಿಲ್ಲ ರೀ. ತೊಗರಿ ಒಂದು 10-12 ಎಕರೆ ತೊಗರಿ ಹಾಕಿವಿ. ಮಳೆ ದಿನ ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಬಂದು ಕೇಸಿಂದು ನೀರು ಹಿಡ್ದು ಎಲ್ಲ ಹೊಲಗಳು ಸತ್ತೋಗ್ಯಾವ ರೀ.
ಹ್ಞೂ.
ತೊಗರಿ ಪೂರ ಕಲ ಸಂಪೂರ್ಣದಾಗಿ ಬಿಟ್ಟದ ರೀ.
ಎಷ್ಟು ತಿಂಗಳು ಬೆಳೀತು?
ಅದು 6ರಿಂದ 7 ತಿಂಗಳು ಬೆಳೆ ರೀ.
ಹ್ಞೂ.
ಒಂದು 3-4 ತಿಂಗಳು ಕಂಟಿನ್ಯೂ ಮಳೆನೇ ಬಂದದ ರೀ.
ಹ್ಞೂ.
ಅದರ್ಲಿಂದ ಪೂರ ಬೆಳೆ ಎಲ್ಲ ಲಾಸ್ ಆಗ್ಯದ ರೀ.
ಈಗ ಸದ್ಯ ಎಷ್ಟು ತಿಂಗ್ಳದ ಅದ ಬೆಳೆ?
ಈಗ ಒಂದು 5 ತಿಂಗಳದು ಹೂವು ಕಾಯಿ ಆಗ್ಲಕತ್ತೇವೆ ರೀ. ಈಗ ಮಳೆ ಬಂದ ಸಲಕ್ಕೆ ಎಲ್ಲ ಉದುರಿ ಹೋಗ್ಯಾವ.
ಕಂಟಿನ್ಯೂ ಮಳೆ ಬಿಡಲಿಲ್ಲ.
ಬಿಟ್ಟಿಲ್ಲ ರೀ ಸರ್ ಮಳೆ.
ಹಾಂ.
ಅದು ಭಾಳ ಅದಾಗ್ಯದ ರೀ ಸರ್ ನಮಗೆ.
ಏನೇನು ಎಷ್ಟೊತ್ತಿಗೆ ಏನೇನು ಮಾಡಿರಿ ಖರ್ಚು ಅದಕ್ಕೆ?
ಅದಕ್ಕೆ ನೋಡಿರಿ, ಸೆದಿ ತೆಗ್ಸೀವಿ, ಮಸಾಲೆ ಹಾಕೀವಿ, ಎಣ್ಣೆ ಹೊಡೆದ್ವಿ.
ಹ್ಞೂ.
ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದು 15ರಿಂದ 20 ಸಾವಿರ ರೂಪಾಯಿ ಖರ್ಚು ಮಾಡೀವಿ.
ಹ್ಞೂ.
ಎಲ್ಲ ಈಗ ಅದು ಹಾಕಿದ ಖರ್ಚು ನಮ್ಗೆ ಬರ್ಲಾರ್ದಂಗೆ ಆಗ್ಯದ ರೀ.
ಇಳುವರಿ ಚೆನ್ನಾಗಿ ಬರ್ತದೆ ಹಾಕಿರಲ್ಲ?
ಹಾಂ, ಹೌದು ಸರ್, ಇರುವ ಬರ್ತಂತ ಹಾಕಿವಿ. ಮಳೆ ಬಂದ ಕಸಿಂದ ಎಲ್ಲ ಫಲ ಉದುರಿ ಎಲ್ಲ ಅದಾಗಿಬಿಟ್ಟದ.
ಹ್ಞೂ. ಮಳೆಯಲ್ಲಿ ಬರಲಿಲ್ಲ ಅಂದ್ರೆ ಎಕರೆಗೆ ಎಷ್ಟು ಎಷ್ಟು ಕ್ವಿಂಟಲ್ ಹಂಗೆ ಆಗ್ತದೆ?
ಎಕರೆಗೆ 6-7 ಕ್ವಿಂಟಲ್ ಆಗ್ತದೆ ರೀ ನಮ್ಮಲ್ಲಿ.
ತೊಗರಿ.
ನೀರಾವರಿ ಇದ್ದರೆ 8-10 ಆಗ್ತವೆ.
ಹ್ಞೂ.
ನಾವು ಮಳೆ ಆಶ್ರಿತದಾಗೆ ಬೆಳಿತೀವಿ ರೀ. ಮಳೆ ಹೆಚ್ಚಿಗೆ ಆದ ಸಲಕ್ಕೆ ಏನೋ ಒಂದು ಎಕರೆಗೆ ಒಂದು ಚೀಲ ಆಗ್ಲಾರ್ದಂಗೆ ಆಗ್ಯದ ರೀ.
ಹಾಂ ಹಾಂ. ಅದೇ ಮಳೆ ಹೆಚ್ಚಾದ್ರೂ ಸಮಸ್ಯೆ, ಕಮ್ಮಿ ಆದ್ರೂ ಸಮಸ್ಯೆ.
ಹೌದು ಸರ್.
ಹಾಂ.